ನಾವು ಅದನ್ನೆಲ್ಲ ನೋಡಿಕೊಂಡು ಸುಮ್ಮನಿರೋದು ಚೆನ್ನಾಗಿರೋದಿಲ್ಲ. ಈಗ ನೋಡು, ದೇವನಹಳ್ಳಿಯಲ್ಲಿ ಇರುವ ನಮ್ಮ ಚಿಕ್ಕಮ್ಮನ ಮಕ್ಕಳು ನಮ್ಮ ಹಾಗೆ ಕಿತ್ತಾಡಿ ಕೋಪ ಮಾಡಿಕೊಂಡಿದ್ದಾರಾ? ಎಷ್ಟು ಚೆನ್ನಾಗಿ ತಮ್ಮ ಪಾಲಿನ ಜಮೀನನ್ನು ಸಮನಾಗಿ ಹಂಚ್ಕೊಂಡಿದ್ದಾರೆ. ಅವರು ಹೀಗೆ ಆಸ್ತಿಗಾಗಿ ಆಸೆ ಪಟ್ಟಿದ್ರಾ? ನನಗೆ ಆಸೆ ಮೇಲೆ ಆಸೆ ಇರುವ ಹಾಗೇನೆ ಅಣ್ಣನಿಗೂ ಇರುತ್ತೆ. ಹಾಗಂತ ಅವರೇನು ಎಲ್ಲ ಆಸ್ತಿ ನನಗೆ ಬೇಕು ಎಂದು ಕೇಳಿದ್ರಾ? ಹ್ಞೂ, ಕೇಳ್ತಾರೆ. ಪಾಪ, ಕೊಡುವವರು ಇದ್ದರೆ ಎಲ್ಲ ಆಸ್ತಿನೂ ಕೇಳ್ತಾರೆ. ಇಲ್ಲಿ ಕೊಡುವವರು ಯಾರೂ ಇಲ್ಲ ಎಂದ ರೋಷದಿಂದ. ನಿಧಾನ ನಿಧಾನ ನಿಧಾನವಾಗಿ ಮಾತನಾಡು. ನಿನ್ನ ಹಾಗೆ ಅಣ್ಣ ಎಂದಾದರೂ ಮಾತನಾಡಿದಾರಾ? ಇಷ್ಟು ವರ್ಷ ಅವರ ಪಾಲಿನ ಆಸ್ತಿಯನ್ನು ಬಿಟ್ಟು ಹೋಗಿದ್ದಾರೆ. ಪಾಪ, ಅವರ ಜೀವನ ಈಗ ಕಷ್ಟವಾಗಿದೆ, ಅದಕ್ಕೆ ಕೇಳ್ತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಾವಾಗೆ ಅವರ ಆಸ್ತಿಯನ್ನು ಕೊಟ್ಟರೆ ಎಲ್ಲರ ದೃಷ್ಟಿಯಲ್ಲಿ ಒಳ್ಳೆಯವರು ಅನ್ನಿಸ್ಕೊಳ್ತೇವೆ, ಮರ್ಯಾದೆನೂ ಉಳಿಯುತ್ತೆ. ಯೋಚನೆ ಮಾಡು, ನಾನು ಹೇಳೋದನ್ನೆಲ್ಲ ಹೇಳಿದ್ದೀನಿ ಎಂದ ಪ್ರಸಾದ್. ಅತ್ತಿಗೆಯವರು ತವರಿನ ಮನೆಯವರು ಎಷ್ಟೊಂದು ಶ್ರೀಮಂತರು, ಎಷ್ಟು ಆಸ್ತಿ ಇದೆ. ಅತ್ತಿಗೆ ಅಣ್ಣ ಮಕ್ಕಳನ್ನು ಕರ್ಕೊಂಡು ಅಲ್ಲಿಗೆ ಹೋಗಬಹುದಲ್ಲ, ಆಗ ಯಾವ ತಾಪತ್ರವೂ ಇರೋದಿಲ್ಲ ಎಂದು ಗೊಣಗಿಕೊಂಡ ಶ್ಯಾಮ್ ಸುಂದರ್. ಜೋರಾಗಿ ಹೇಳು ಶ್ಯಾಮ್, ಯಾಕೆ ಹಾಗೆ ಗೊಣಗ್ತೀಯ? ನೀನು ಹೇಳಿದ ಹಾಗೆ ನಮಗೂ ಎಷ್ಟೊಂದು ಆಸ್ತಿ ಇದೆ. ಅಕ್ಕ ತನ್ನ ಗಂಡು ಮಕ್ಕಳನ್ನು ಕರ್ಕೊಂಡು ಇಲ್ಲಿಗೆ ಬಂದರೆ ನೀನು ಹಾಗೆ ಅವರಿಗೆ ಆಶ್ರಯವನ್ನು ಕೊಡ್ತೀಯಾ ಎಂದು ಕೇಳಿದ ಪ್ರಸಾದ್. ಈ ಮಾತಿಗೆ ಏನೂ ಹೇಳದೆ ಶ್ಯಾಮ್ ಸುಮ್ಮನಾಗಿದ್ದ. ನಿನ್ನ ಹಾಗೇನೆ ಅವರು ಸಹ ಯೋಚಿಸ್ತಾರೆ. ಅವರಿಗೆ ಎಷ್ಟೇ ಆಸ್ತಿ ಇದ್ರೂ ಇನ್ನೂ ಬೇಕು ಅನ್ನುವ ದುರಾಸೆ ಎಲ್ಲರಿಗೂ ಇರುತ್ತೆ. ಇದೇ ನೋಡು ಮನುಷ್ಯರಲ್ಲಿರುವ ಸ್ವಾರ್ಥ ಗುಣ. ಹೀಗೆ ಆಸೆ ಪಡೋದು ಒಳ್ಳೆಯದಲ್ಲ. ನಮಗೆ ಎಷ್ಟು ಪ್ರಾಪ್ತಿಯೋ ಅಷ್ಟು ನಮ್ಮ ಪಾಲಿಗೆ ಸಿಗುತ್ತದೆ. ನಾವು ಅದರಲ್ಲಿ ತೃಪ್ತಿ ಪಟ್ಕೊಳ್ಬೇಕು. ಆಗಲೇ ನಮಗೆ ನೆಮ್ಮದಿ, ಮನಸ್ಸಿಗೆ ಶಾಂತಿ ಸಿಗೋದು. ಅದರಲ್ಲಿ ನಾವು ತೃಪ್ತಿಯನ್ನು ಪಟ್ಕೋಬೇಕು. ಆಗ ನಮ್ಮ ಬದುಕು ಸಾರ್ಥಕವಾಗುತ್ತೆ ಎಂದನು. ಪರಿಮಳಗೂ ಪ್ರಸಾದನು ಹೇಳಿದ ಮಾತು ಸರಿ ಎನಿಸಿತು. ಎಲ್ಲರಿಗೂ ಪ್ರಸಾದ್ ಹೇಳಿದಂತೆ ಮಾಡೋಣ ಎಂದಳು. ಇನ್ನೇನು ಮಾತನಾಡಲಾರದೆ ಎಲ್ಲರೂ ತಮ್ಮ ಒಪ್ಪಿಗೆಯನ್ನು ಸೂಚಿಸಿದ್ರು. ಮನೆ ಮತ್ತು ಆಸ್ತಿಯಲ್ಲಿ ಭಾಗಗಳಾಗಿ ವಿಂಗಡಿಸಿ ತಮ್ಮ ತಮ್ಮ ಭಾಗಗಳನ್ನು ಹಂಚಿಕೊಂಡ್ರು. ಮನೆಯನ್ನು ರಿಪೇರಿ ಮಾಡೋದಕ್ಕೆ ಆಳುಗಳನ್ನು ಕರೆಸಿ ಮಧ್ಯೆ ಗೋಡೆಯನ್ನು ಹಾಕಿ ಚೊಕ್ಕವಾಗಿ ಮಾಡಿಕೊಂಡ್ರು. ಹಾಗೆ ತನ್ನ ಆಸ್ತಿ ಮನೆ ಎಲ್ಲ ತಮ್ಮ ತಮ್ಮ ಹೆಸರಿಗೆ ಮಾಡಿಸಿಕೊಂಡು ಹೆಂಡತಿ ಮಕ್ಕಳೊಡನೆ ನಾಗೇಂದ್ರ ಆ ಮನೆಗೆ ಬಂದನು. ತನ್ನ ತಮ್ಮ ತಂಗಿಯರು ಮತ್ತೇನಾದರೂ ಕಿತಾಪತಿ ಮಾಡ್ತಾರೆಂದು ಅಂದುಕೊಳ್ಳಲಿಲ್ಲ. ಆ ಮನೆಗೆ ಬಂದು ವರ್ಷದೊಳಗೆ ರಕ್ಷಾಗೆ ಮದುವೆ ಗೊತ್ತಾಯಿತು. ಸ್ವಂತ ಮನೆಗೆ ಬಂದ ಮೇಲೆ ಮದುವೆ ಆಗ್ತಿರೋದಕ್ಕೆ ಗಂಡ ಹೆಂಡತಿಗೆ ಸಂತೋಷವಾಯಿತು. ಮನೆಯ ಹೆಣ್ಮಕ್ಕಳನ್ನು ಮದುವೆಗೆ ಒಂದು ವಾರದ ಮೊದಲೇ ಬರಬೇಕೆಂದು ಕರೆದರು. ದಂಪತಿಗಳು ಹಿರಿಯ ಮಗಳು ರಾಶಿ ಮದುವೆಯಲ್ಲಿ ತನ್ನವರೆಂದು ಯಾರೂ ಬರಲಿಲ್ಲ. ಕೋಮಲ ಎಲ್ಲರಿಗೂ ಮದುವೆಗೆ ಹೋಗಬಾರದೆಂದು ಹೇಳಿದ್ಲು. ಒಂದು ವೇಳೆ ನೀವ್ಯಾರಾದರೂ ಹೋದರೆ ನಾನು ಅವರ ಮನೆ ಬಾಗಿಲಿಗೆ ಬರೋದಿಲ್ಲ ಎಂದು ಹೇಳಿದ್ಲು.
ಹಾಗಾಗಿ ಎಲ್ಲರೂ ಸಹ ಹೋಗಿರಲಿಲ್ಲ. ಈಗ ಪರಿಮಳ 3 ದಿನದ ಮೊದಲೇ ಬಂದಳು. ಕೋಮಲ ಮದುವೆ ದಿನ ಬಂದಳು. ಮದುವೆಯ ಓಡಾಟವೆಲ್ಲ ಪ್ರಸಾದನದೇ. ತುಂಬ ಅಕ್ಕರೆಯಿಂದ ಮಗಳ ಮದುವೆಯನ್ನು ಮಾಡುತ್ತಿದ್ದನು. ಶ್ಯಾಮ್ ಸುಂದರರು ತನಗೆ ರಜೆ ಇಲ್ಲ ಎಂದು ಮನೆಯ ಮದುವೆಯ ದಿನ ತನ್ನ ಹೆಂಡತಿಯೊಂದಿಗೆ ಬಂದನು. ತನ್ನವರೆಲ್ಲರೂ ಬಂದಿದ್ದಾರೆಂದು ನಾಗೇಂದ್ರನಿಗೆ ಸಂತೋಷವಾಯಿತು. ಆದರೆ ಯಾರ ಮನದಲ್ಲಿ ಯಾವ ಕುತಂತ್ರವಿದೆಯೆಂದು ಅರಿಯದವನಾದನು. ಯಾರು ಎಷ್ಟೇ ಬದಲಾದರೂ ಸಹ ಕೋಮಲಮ್ಮ ಮಾತ್ರ ಬದಲಾಗಲಿಲ್ಲ. ಅಣ್ಣ ಅತ್ತಿಗೆಯ ಮೇಲೆ ಕತ್ತಿ ಮಸೆಯುತ್ತಲೇ ಇದ್ಲು. ತನ್ನ ದ್ವೇಷ ಸಾಧಿಸಲು ಶ್ಯಾಮ್ ಸುಂದರನ ತಲೆಯನ್ನು ಕೆಡಿಸಿ ಅವನನ್ನು ತನ್ನ ದಾರಿಗೆ ತರಲು ಪ್ರಯತ್ನಿಸುತ್ತಿದ್ಲು. ಪ್ರಸಾದನು ಇತ್ತೀಚೆಗೆ ತನ್ನ ತಪ್ಪನ್ನು ಅರಿತು ಅಣ್ಣ ಅತ್ತಿಗೆಯ ಬಳಿ ತಾನು ನಡೆದುಕೊಂಡ ರೀತಿಗೆ ಪಶ್ಚಾತ್ತಾಪ ಪಡುತ್ತಿದ್ದನು. ಹಾಗಾಗಿ ಮದುವೆಯಲ್ಲಿ ಜವಾಬ್ದಾರಿಯಿಂದ ಓಡಾಡುತ್ತಿದ್ದನು. ವಿದ್ಯಾಗೆ ಗಂಡನ ಬಗ್ಗೆ ಸಿಟ್ಟು ಬರುತ್ತಿತ್ತು. ಏನೋ ಮದುವೆಗೆ ಬಂದಿದ್ವಿ, ಮುಗಿಸ್ಕೊಂಡು ಹೋಗೋದನ್ನು ಬಿಟ್ಟು ಎಲ್ಲ ಜವಾಬ್ದಾರಿಯನ್ನು ತಲೆಯ ಮೇಲೆ ತಾನೇ ಹೊತ್ಕೊಂಡಂತೆ ಸಂಭ್ರಮದಿಂದ ಓಡಾಡುತ್ತಿದ್ರೆ ಎಂದು ಗೊಣಗಾಡುತ್ತಲೇ ಇದ್ಲು. ಆದರೆ ಪ್ರಸಾದ್ ಯಾವುದನ್ನು ಲೆಕ್ಕವಿಡದೆ ತನ್ನ ಪಾಡಿಗೆ ತಾನು ಓಡಾಡಿಕೊಂಡಿದ್ದನು. ಮದುವೆಯು ಯಾವ ಅಡೆತಡೆ ಇಲ್ಲದೆ ಸಾಂಗವಾಗಿ ಜರುಗಿತು. ಬಂದ ಅತಿಥಿಗಳೆಲ್ಲ ಒಬ್ಬೊಬ್ಬರೇ ಹೊರಡತೊಡಗಿದರು. ಶ್ಯಾಮ್ ಸುಂದರರ ಮದುವೆ ಮುಗಿದ ದಿನವೇ ತನಗೆ ರಜೆ ಇಲ್ಲವೆಂದು ಹೊರಟನು. ಮನೆಗೆ ಬಂದು ಹೋಗಿ ಮದುವೆ ಮಂಟಪದಿಂದ ಹಾಗೆ ಹೊರಟ್ರೆ ಏನ್ ಚೆನ್ನ ಎಂದು ಅಣ್ಣ ಅತ್ತಿಗೆ ಎಷ್ಟು ಬಲವಂತ ಮಾಡಿದ್ರೂ ಸಹ ಶ್ಯಾಮ್ ಸುಂದರರ ಮನೆಗೆ ಬರಲು ಒಪ್ಪಲಿಲ್ಲ. ಪಂಕಜಮ್ಮ ಮನೆಗೆ ಬಂದಾಗ ಶ್ಯಾಮ್ ಸುಂದರ್ ಏನೋ ಅರಿಯದ ಮುಗ್ಧನಂತಿದ್ದ. ಅವನನ್ನು ಕಂಡ್ರೆ ಮುದ್ದಿಕ್ಕುವಂತಿದ್ದ. ಹಾಗಾಗಿ ಅವನನ್ನು ತುಂಬ ಮುದ್ದಿನಿಂದ ಸಾಕಿದ್ಲು. ಈಗಲೂ ಅವನ ಮೇಲೆ ಅದೇ ಪ್ರೀತಿ ಇತ್ತು. ಅವರನ್ನು ಸಾಕಿದ ಮಮಕಾರದಿಂದಲೇ ಅಷ್ಟು ವರ್ಷ ತಾವು ಕಷ್ಟಪಟ್ಟು ಮನೆ ಬದಲಾಯಿಸಿದರೂ ಸಹ ತಮ್ಮ ಭಾಗದ ಆಸ್ತಿಯನ್ನು ತಾವು ಕೇಳಿರಲಿಲ್ಲ. ಆದರೆ ಈಗ ತಾವು ಇರುವ ಪರಿಸ್ಥಿತಿಗೆ ಅವರು ಮನೆ ಬೇಕೆಂದುಕೊಂಡ್ರು. ಅದಕ್ಕೆ ಸಿಟ್ಟಾಗಿ ಅವರ ಮೇಲೆ ಕೂಗಾಡಿದರೆ ಹೇಗೆ? ಆ ಮಾತುಗಳಿಂದ ಹಿರಿಯರಾದ ಅಣ್ಣ ಅತ್ತಿಗೆ ಮನಸ್ಸಿಗೆಷ್ಟು ನೋವಾಗುತ್ತದೆ ಎಂಬ ಅರಿವೇ ಸಹ ಇಲ್ಲದೆ ಮಾತನಾಡಿದಾಗ ಪಂಕಜಮ್ಮನಿಗೆ ತುಂಬ ದುಃಖವಾಗಿ ಕಣ್ಣೀರು ಬಂದಿತು. ಅಂದು ಶ್ಯಾಮ್ ಮನೆಗೆ ಬಂದಾಗ ಹೇಳಿದ ಒಂದೊಂದು ಮಾತು ಸಹ ಎದೆಗೆ ಚೂರಿಯಿಂದ ಚುಚ್ಚಿದಂತಿತ್ತು. ಅದನ್ನು ಎಷ್ಟೇ ಬೇಡವೆಂದರೂ ಮರೆಯಲು ಸಾಧ್ಯವಾಗ್ತಿಲ್ಲ. ಮತ್ತೆ ಮತ್ತೆ ಮರುಕಳಿಸುತ್ತಲೇ ಇತ್ತು. ಆ ಮಾತುಗಳು ನೆನಪಾದಾಗಲೆಲ್ಲ ಕಣ್ಣುಗಳು ತೇವವಾಗ್ತಿತ್ತು. ಅಂದು ಶ್ಯಾಮ್ ಸುಂದರರ ಮನೆಗೆ ಬಂದು ಮೌನವಾಗಿ ಕುಳಿತುಕೊಂಡನು. ಅಪರೂಪಕ್ಕೆ ಮೈದುನನು ಮನೆಗೆ ಬಂದನೆಂದು ಪಂಕಜಮ್ಮನಿಗೆ ಸಂತೋಷವಾಯಿತು. ಏನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಎಂದ್ಲು. ಶ್ಯಾಮ್ ಏನೂ ಮಾತನಾಡದೆ ಮುಖ ಗಂಟು ಹಾಕೊಂಡು ಸುಮ್ಮನೆ ಕುಳಿತನು. ಯಾಕೆ, ಏನಾಯಿತು, ಹೀಗೆ ಸಪ್ಪಗೆ ಬಂದು ಕುಳಿತಿದ್ದಾನಲ್ಲ ಎಂದು ತಳಮಳದಿಂದ ಹತ್ತಿರ ಬಂದು ತಲೆ ಸವರುತ್ತಾ ಪ್ರೀತಿಯಿಂದ, ಯಾಕಪ್ಪ ಹಾಗಿದ್ದೀಯಾ, ಏನಾಯಿತು ಎಂದ್ಲು. ಆಗಲೂ ಸಹ ಏನೂ ಮಾತಾಡಲಿಲ್ಲ, ಸುಮ್ಮನೆ ಕುಳಿತಿದ್ದನು.
ಊಟ ಮಾಡಿದ್ಯಾ? ಕುಡಿಯಲು ಏನಾದರೂ ತರ್ತೇನೆ ಎನ್ನುತ್ತಾ ಒಳಗೆ ಹೋಗಿ ತಿನ್ನಲು ಹಣ್ಣು ಮತ್ತು ಮಜ್ಜಿಗೆಯನ್ನು ತಂದುಕೊಟ್ಲು. ಅತ್ತಿಗೆ ಕೈಗೆ ಕೊಡಲು ಬಂದ ತಟ್ಟೆಯನ್ನು ದೂರ ಎಸೆದು ಮಜ್ಜಿಗೆ ಲೋಟವನ್ನು ಕೆಳಗೆ ಚೆಲ್ಲಿದನು. ಪಂಕಜಮ್ಮ ಅಧೀರಳಾಗಿ ನಿಂತಳು. ಯಾಕೆ ಹೀಗೆ ಮಾಡ್ತಿದ್ದಾನೆ? ಕೇಳಿದ್ರೆ ಏನೂ ಹೇಳ್ತಿಲ್ಲ, ಯಾರ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಎಂದು ಯೋಚಿಸುತ್ತಾ ಮೈದುನನನ್ನು ಮುಖವನ್ನು ನೋಡುತ್ತಾ ಹಾಗೆ ನಿಂತಳು. ಮಾಡೋದೆಲ್ಲ ಮಾಡಿದ್ದು ಸಾಲದೆಂದು ಈಗ ಮಜ್ಜಿಗೆ ಕೊಡ್ತಿದ್ದೀರಾ, ನಮ್ಮ ಹೊಟ್ಟೆ ಉರಿ ತಣ್ಣಗಾಗ್ಲೆಂದ ಎಂದು ಒಂದೇ ಸಲ ಕೂಗಾಡಿದನು. ಪಂಕಜಮ್ಮ ಗಾಬರಿಯಾದ್ಲು. ಯಾಕೆ ಹೀಗೆ ಮಾಡ್ತಿದ್ದಾನೆ? ನಾನೇನು ಮಾಡಿದೆ ಇವನಿಗೆ ಎಂದ್ಕೊಂಡು ಯಾಕಪ್ಪ ಈ ರೀತಿ ಮಾತನಾಡ್ತಿದ್ದೀಯಾ? ನಾನು ಏನು ಮಾಡಿದೆ ನಿಮಗೆಲ್ಲ? ಮನೆಗೆ ಹಿರಿಯ ಸೊಸೆಯಾಗಿ ಬಂದು ಈಗ ಮನೆಯನ್ನು ಒಡೆಯುವ ಕೆಲಸ ಮಾಡ್ತಿದ್ದೀರಲ್ಲ, ಇದು ಸರಿನಾ ಎಂದನು. ಈ ಮಾತು ಕೇಳಿದ ಪಂಕಜಮ್ಮನಿಗೆ ಬೇಸರವಾಯಿತು. ನಾನೇನು ಮಾಡಿದೆ? ಮನೆ ಆಸ್ತಿಯೆಲ್ಲ ನಿಮಗೆ ಬಿಟ್ಟು ನಾವು ಹೊರಟು ಹೋಗಿ ಊರೂರು ಅಲೆದು ಕಾಡಿನಲ್ಲೂ ವಾಸ ಮಾಡಿ ನಾನಾ ಅವಸ್ಥೆ ಪಟ್ವು. ಈಗ ಮಗಳಿಗೆ ಮದುವೆ ಮಾಡಲು ಇಲ್ಲಿಗೆ ಬಂದಿದ್ದೀವಿ. ಆದ್ದರಿಂದ ನಿಮ್ಗೇನಪ್ಪ ತೊಂದರೆ ಮಾಡಿದ್ವಿ ಎಂದು ಕಣ್ಣೀರು ಸುರಿಸುತ್ತಾ. ಆ ಕ್ಷಣದಲ್ಲಿ ಪಂಕಜಮ್ಮನಿಗೆ ತಾನು ಆ ಮನೆಗಾಗಿ ಪಟ್ಟ ಕಷ್ಟ, ತಾನು ಅನುಭವಿಸಿದ ನೋವು ಎಲ್ಲವೂ ನೆನಪಾಗಿ ದುಃಖ ತಡೆಯಲಾರದೆ ಅತ್ತುಬಿಟ್ಲು. ಅತ್ತಿಗೆ ಅಳುತ್ತಿರುವುದನ್ನು ನೋಡಿದ ಶ್ಯಾಮ್ ಸುಂದರನ ಮನವು ಕರಗಲಿಲ್ಲ. ಅವನ ಕೋಪ ಮತ್ತಷ್ಟು ಹೆಚ್ಚಾಯಿತು. ಸಾಕು, ನಿಲ್ಲಿಸಿ ನಿಮ್ಮ ನಾಟಕ. ನೀವು ಕಣ್ಣೀರು ಸುರಿಸಿದ್ರೆ ಮಾತ್ರಕ್ಕೆ ನಾವು ಕರಗ ಹೋಗೋದಿಲ್ಲ ಎಂದನು ಸಿಟ್ಟಿನಿಂದ. ಪಂಕಜಮ್ಮನಿಗೆ ಆಶ್ಚರ್ಯವಾಯಿತು. ಯಾಕೆ ಈ ರೀತಿ ಮಾತನಾಡ್ತಿದ್ದಾನೆ? ಸಂಸಾರ ಒಗ್ಗಟ್ಟಾಗಿರಬೇಕು ಎಂದು ನಾನು ಎಷ್ಟೆಲ್ಲ ಕಷ್ಟಪಟ್ಟೆ, ಎಷ್ಟು ನೋವನ್ನು ಅನುಭವಿಸಿದೆ, ಕೊನೆಗೆ ನನ್ನ ಕರುಳು ಕುಡಿಯನ್ನು ಸಹ ಕಳ್ಕೊಂಡೆ. ಹಾಗಿದ್ದಾಗ ನಾನು ಮನೆಯನ್ನು ಒಡಿತೀನ? ಈಗ ನಾನೇ ಬಿಕಾರಿಯಂತೆ ಅಲೆಯುತ್ತಿದ್ದೇನೆ. ನನ್ನನ್ನು ಮನೆ ಬಿಟ್ಟು ಹೋಗುವಂತೆ ಮಾಡಿದ್ರು. ಊಟ ತಿಂಡಿ ಇಲ್ಲದೆ ದುಡಿದಿದ್ದೇನೆ. ನನ್ನ ಮೇಲೆ ಇಂಥ ಅಪವಾದ ಹಾಕಲು ಇವನಿಗೆ ಮನಸ್ಸಾದರೂ ಹೇಗೆ ಬಂತು ಎಂದುಕೊಂಡು ನಿಂತಿರಲಾರದೆ ಹಾಗೆ ನೆಲದ ಮೇಲೆ ಕುಸಿದು ಕುಳಿತಲು. ನಾನು ಈ ಮನೆಗಾಗಿ ಇಷ್ಟೆಲ್ಲ ಕಷ್ಟಪಟ್ಟು ದುಡಿದಿದ್ದಕ್ಕೆ ಸಿಕ್ಕ ಪ್ರತಿಫಲನ ಇದು ಎಂದು ಯೋಚಿಸಿದ್ಲು. ಯಾಕೆ ಅತ್ತಿಗೆ ಸುಮ್ಮನೆ ಕುಳಿತಿದ್ದೀರಾ? ನಾನು ಕೇಳಿದ ಪ್ರಶ್ನೆಗೆ ಉತ್ತರಿಸಲಾಗದೆ ಹಾಗೆ ಕುಳಿತಿದ್ದೀರಾ ಎಂದನು. ಪಂಕಜಮ್ಮನಿಗೆ ಮನಸ್ಸು ರೋಸೋಯಿತು. ಸುಮ್ಮನೆ ಇದ್ದಷ್ಟು ತಮ್ಮ ಬಾಯಿಗೆ ಬಂದ ಹಾಗೆ ಮಾತನಾಡುವವರೇ ಎಲ್ಲರೂ. ನಾನು ಯಾವ ತಪ್ಪು ಮಾಡಿಲ್ಲ, ಇವನು ಮಾತಿಗೆ ನಾನ್ಯಾಕೆ ಸುಮ್ಮನಿರಲಿ? ಸುಮ್ಮನೆ ಇದ್ದಷ್ಟು ತಪ್ಪು ನನ್ನದೇ ಎಂದು ಇನ್ನೂ ಬೋಧಿಸುತ್ತಾರೆ. ಇವರೆಲ್ಲರ ಚಿಕ್ಕ ಮಕ್ಕಳೆಂದುಕೊಂಡು ಏನೇ ಮಾಡಿದ್ರೂ ಸುಮ್ಮನೆ ಇದ್ದೆ, ಅದೇ ನನ್ನ ತಪ್ಪು. ಇವರ ಹಾಗೆ ನಾನು ಅಂದು ಜೋರಾಗಿ ಮಾತನಾಡಿದರೆ ಇಂದು ನಾನು ಇಂಥ ಮಾತು ಕೇಳುವ ಸ್ಥಿತಿ ಬರ್ತಿರಲಿಲ್ಲ. ಇನ್ನು ಸುಮ್ಮನೆ ಇದ್ದರೆ ಇವರೆಲ್ಲರೂ ಸೇರಿ ನಮ್ಮನ್ನು ಬದುಕಲು ಬಿಡೋದಿಲ್ಲ. ನಮಗೇನಾದರೂ ಆದರೆ ಮುಂದೆ ನಮ್ಮ ಮಕ್ಕಳಿಗೆ ಯಾರ ಗತಿ ಎಂದ್ಕೊಂಡು ಎದ್ದು ನಿಂತು ಮೈದುನನನ್ನು ನೋಡುತ್ತಾ, ಏನಪ್ಪ ಹೇಳಿದೆ? ನಾನು ಮನೆಯನ್ನು ಹೊಡಿತಾ ಇದ್ದೀನ? ನೀನೇನು ಮಾತನಾಡ್ತಿದೀಯ ಎನ್ನುವ ಅರಿವಿದೆಯಾ ನಿನಗೆ? ನಾನು ಹೇಗೆ ಮನೆಯನ್ನು ಒಡೆಯಲು ಸಾಧ್ಯ ಎಂದ್ಲು.
ಇನ್ನೇನು ಮತ್ತೆ ಈಗ ನೀವು ಮಾಡ್ತಾ ಇರುವ ಕೆಲಸ? ನಮಗೆ ಇರೋದಕ್ಕೆ ಮನೆಯೇ ಕೊಡದೆ ಎಲ್ಲ ನೀವೇ ಆಕ್ರಮಿಸ್ಕೊಂಡಿದ್ದೀರಾ. ಅಷ್ಟು ಸಾಲದು ಅಂತ ಅಪವಾದ ಬೇರೆ ಹೊರಿಸ್ತಾ ಇದೀಯಾ. ನಿನಗೆ ಈ ಮಾತು ಹೇಳಲು ಬಾಯಾದರೂ ಹೇಗೆ ಬಂತು ಎಂದು ಮೈದುನನನ್ನು ಕೇಳಿದ್ಲು. ನಾವೇ ಆಕ್ರಮಿಸಿಕೊಳ್ಳಲು ನಮಗೆ ಎಲ್ಲಿ ಬಿಟ್ಟಿದ್ದೀರಾ, ಮತ್ತೆ ಬಂದು ಮನೆ ಬೇಕು ಎನ್ನುತ್ತಿದ್ದೀರಲ್ಲ ಎಂದನು. ಈ ಮಾತು ಕೇಳಿ ಚಕಿತಲಾದ್ಲು. ಅಂದರೆ ನಿನ್ನ ಮಾತಿನ ಅರ್ಥ ಏನಪ್ಪ? ಅರ್ಥ ಬೇರೆ ಹೇಳಬೇಕಾ ನಿಮಗೆ? ಎಲ್ಲೋ ಇದ್ರಲ್ಲ ನೀವು, ಅಲ್ಲೇ ಬಿದ್ದಿರದೆ ಮತ್ತೆ ಏನು ಸಾಧನೆ ಮಾಡಬೇಕು ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀರಾ ಎಂದನು. ಅಂದರೆ ನಾವು ಇಲ್ಲಿಗೆ ಬಂದಿದ್ದು ತಪ್ಪಾಯ್ತಾ? ನಿಮಗೆ ಎಲ್ಲ ಸೌಕರ್ಯಗಳನ್ನು ಮಾಡಿ ನಿಮ್ಮ ಸಾಕಿ ಬೆಳೆಸಿ ಇಷ್ಟು ದೊಡ್ಡವರನ್ನಾಗಿ ಮಾಡಿ ನಿಮ್ಮ ಜೀವನಕ್ಕೊಂದು ದಾರಿ ಮಾಡಿಸುವಾಗ ನಾವು ಬೇಕಿತ್ತು. ಈಗ ನಿಮ್ಮ ಬದುಕು ನಿಮ್ಮದಾಗಿರುವಾಗ ನಾವು ಇಲ್ಲಿರೋದೇ ಬೇಡವಾ? ಬೇಷ್, ತುಂಬ ಒಳ್ಳೆಯ ಮಾತನ್ನೇ ಹೇಳಿದೀಯ, ಸಾರ್ಥಕವಾಯಿತು. ನಮ್ಮ ಬದುಕು ಹಾವಿಗೆ ಹಾಲೆರೆದ ಹಾಗಾಯಿತು. ಇಷ್ಟು ವರ್ಷ ನಿಮಗಾಗಿ ನಾವು ಪಟ್ಟ ಪಾಡು ಕಳೆದುಕೊಂಡ ಸಂಪಾದನೆ ಇವುಗಳಿಗೆ ನೀನು ಕೊಟ್ಟ ಬೆಲೆ ತುಂಬ ಚೆನ್ನಾಗಿದೆ. ನಿನ್ನ ಹಾಗೆ ನಾವು ಅಂದು ಯೋಚನೆ ಮಾಡಿದರೆ ನೀನು ಈ ದಿನ ಯಾವ ಸ್ಥಿತಿಯಲ್ಲಿ ಇರ್ತಿದ್ದೆ ಎಂಬುದನ್ನು ಒಂದು ಸಲ ಯೋಚನೆ ಮಾಡು. ಆಗ ನೀನು ಹೇಳಿದ ಮಾತು ಸರಿಯೋ ತಪ್ಪೋ ನಿನಗೆ ಗೊತ್ತಾಗುತ್ತದೆ ಎಂದ್ಲು. ಅತ್ತಿಗೆ, ಇಂದಿನದೆಲ್ಲ ಈಗ ನೀವು ಮಾತನಾಡಬೇಡಿ. ನಮ್ಮ ತಾಯಿ ಇರಲಿಲ್ಲ, ನಾವಿನ್ನೂ ಚಿಕ್ಕವರು, ಆಗ ನಮ್ಮನ್ನು ನೋಡ್ಕೊಂಡಿರ್ಬೋದು. ಅದನ್ನೇ ದೊಡ್ಡದಾಗಿ ನಾನೇ ಎಲ್ಲ ಮಾಡಿದ್ದು, ನನ್ನಿಂದಲೇ ಎಲ್ಲ ಎಂದು ಹೇಳ್ಕೊಳ್ಬೇಡಿ. ಯಾರೋ ಇರಲಿ ಇಲ್ಲದಿರಲಿ ಆಗೋದು ಆಗುತ್ತಿತ್ತು, ಯಾವುದು ನಿಲ್ಲುತ್ತಿರಲಿಲ್ಲ ಎಂದು ಹೇಳಿದನು. ಈ ಮಾತು ಮೈದುನನ ಬಾಯಿಂದ ಬಂದ ಮೇಲೆ ಇನ್ನು ಇವನ ಹತ್ರ ಹಳೆಯ ವಿಚಾರವೇನು ಮಾತನಾಡೋದೇ ಬೇಡ. ಉಪಕಾರವನ್ನು ನೆನಪಿಸಿಕೊಳ್ಳುವ ಕೃತಜ್ಞತೆ ಇಲ್ಲದವರು ಇಂಥವನು ಮುಂದೆ ಏನು ಮಾತನಾಡಿದರೂ ವ್ಯರ್ಥ ಎಂದುಕೊಂಡ್ಳು. ಈಗ ಹೇಳಪ್ಪ, ನಾನೇನು ನಿಮ್ಮ ಮನೆಯನ್ನು ಒಡಿತಿದ್ದೀನಾ? ನೀವು ಇಬ್ಬರು ಒಟ್ಟಾಗಿ ಒಂದೇ ಮನೆಯಲ್ಲಿದ್ದೀರಾ ಎಂದು ಕೇಳಿದ್ಲು. ನಿಮ್ಮ ವಿಚಾರ ಬಿಡಿ, ನಾವು ಎಲ್ಲಿದ್ರೂ ಒಂದೇ ಎಂದ. ನಮ್ಮಲ್ಲಿ ಎಷ್ಟೇ ಬಿರುಕು ಮೂಡಿದ್ರೂ ಅದನ್ನು ಸರಿಪಡಿಸಿಕೊಂಡು ನಾವು ಒಟ್ಟಿಗೆ ಇರ್ತೇವೆ. ನಿಮ್ಮ ಹಾಗೆ ನಾವು ಭಾಗಗಳಾಗಿ ವಿಂಗಡಿಸ್ಕೊಳ್ಳೋದಿಲ್ಲ ಎಂದನು ಬಿರುಸಾಗಿ. ನೀನು ಇಷ್ಟೊಂದು ದೊಡ್ಡವನಾಗಿದ್ದೀಯಾ ಎಂದು ನಾವು ಅಂದ್ಕೊಂಡಿರಲಿಲ್ಲ. ಇರಲಿ, ನೀನು ಈಗ ಸಂಪಾದನೆ ಮಾಡುವ ಮಟ್ಟಕ್ಕೆ ಬಂದಿದೀಯ, ಇನ್ನು ಯಾರ ಅವಶ್ಯಕತೆಯೂ ನಿನಗಿಲ್ಲ. ಆದರೆ ಒಂದು ಮಾತು ನೆನಪಿನಲ್ಲಿಟ್ಕೋ, ನೀನು ಈಗ ಹೇಳುವ ಹಾಗೆ ನಾವು ಮನೆಯನ್ನು ಒಡಿಬೇಕೆಂದಾಗಲಿ ಅಥವಾ ಆಸ್ತಿ ಭಾಗ ಮಾಡಬೇಕೆಂದಾಗಲಿ ಆ ದಿನ ಅಂದ್ಕೊಂಡು ನಾವು ಹೀಗೆ ಮಾಡಿದರೆ ಈಗ ನಿಮಗೆ ಇಂಥ ಸ್ಥಿತಿ ಬರ್ತಿರಲಿಲ್ಲ. ರಾಜ ರೋಷವಾಗಿ ನಿಮ್ಮಣ್ಣ ಮಹಾರಾಜರಂತೆ ಮೆರೀತಿದ್ರು. ಹಾಗೆ ನೀನು ಸಹ ನನ್ನ ಮುಂದೆ ಕೂತು ಈ ರೀತಿ ಮಾತನಾಡುವ ಸ್ಥಿತಿ ಇರ್ತಿರ್ಲಿಲ್ಲ. ನಾವು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರ್ತಿದ್ದೆ. ನಮ್ಮ ಮಕ್ಕಳನ್ನು ನಮ್ಮ ಬಳಿ.
ಇಟ್ಕೊಳ್ಳುವ ಪರಿಸ್ಥಿತಿಯಲ್ಲಿ ನಾವು ಇಲ್ಲದೆ ಕಂಡವರ ಮನೆಯಲ್ಲಿ ಬಿಟ್ಟಿದ್ದೇವೆ. ಆದರೆ ಅಂದು ನಿಮ್ಮನ್ನು ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿದ್ವಿ. ಅದಕ್ಕೆ ಒಳ್ಳೆಯ ಬಹುಮಾನವನ್ನೇ ಕೊಟ್ಟಿದೀಯ. ನಿಮಗೆ ತಾಯಿ ತಂದೆ ಇಲ್ಲದಿದ್ರೂ ಆ ಕೊರತೆ ನಿಮಗಿರದಂತೆ ಪ್ರೀತಿ ಮಮತೆಯಿಂದ ಬೆಳೆಸಿದ್ವಿ. ಇಂದು ನಮ್ಮ ಮಕ್ಕಳು ತಂದೆ ತಾಯಿ ಇದ್ರೂ ಸಹ ಅನಾಥರಂತೆ ಬೇರೊಬ್ಬರ ಮನೆಯಲ್ಲಿ ಬೆಳೆದರು. ಆ ಮನೆಯ ಹಿರಿಮಗಳು ನಿಮ್ಮ ಅಕ್ಕ ಕೋಮಲ ನಿನಗೆ ಮತ್ತು ನಿನ್ನ ಮಕ್ಕಳಿಗೆ ಊಟ ಕೊಡದೆ ಉಪವಾಸ ಇಟ್ಲು. ಎಷ್ಟು ದಿನ ನಾನು ನನ್ನ ಮಕ್ಕಳು ಹಸಿವು ತಾಳಲಾರದೆ ಬ್ರೆಡ್ ತಿಂದು ಕಾಲ ಹಾಕಿದ್ದೀವಿ. ಇದನ್ನು ಯಾರಿಗಾದರೂ ಹೇಳಿದರೆ ಈ ಮನೆ ಮರ್ಯಾದೆ ಹೋಗುತ್ತದೆ ಎಂದು ಕಷ್ಟಗಳನ್ನು ಅನುಭವಿಸಿ ಸುಮ್ಮನಿದ್ದೇನೆ. ಮನೆಯ ಹಿರಿ ಸೊಸೆಯಾಗಿ ಬಂದು ಮನೆತನ ಗೌರವ ಕಾಪಾಡೋದು ನನ್ನ ಧರ್ಮ. ಹಾಗಾಗಿ ಎಲ್ಲವನ್ನೂ ಸಹಿಸಿಕೊಂಡಿದ್ದೇನೆ. ಇದೆಲ್ಲವನ್ನು ಮರೆತು ಈಗ ನನ್ನೆದುರು ಕುಳಿತು ನನ್ನನ್ನೇ ನಿಂದಿಸ್ತಿದೀಯಾ ಎಂದಮೇಲೆ ಇಷ್ಟು ದಿನ ಎಲ್ಲವನ್ನು ಸಹಿಸಿಕೊಂಡಿದ್ದೆ ನನ್ನ ದೌರ್ಬಲ್ಯ ಅನಿಸ್ತಿದೆ. ಅಂದು ನಾನು ನನಗಾದ ಅನ್ಯಾಯವನ್ನು ಎದುರಿಸಿ ನಿನ್ನ ಹಾಗೆ ಮಾತನಾಡಿದರೆ ಎಷ್ಟೋ ಚೆನ್ನಾಗಿತ್ತು ಎಂದ್ಲು. ಅಂತೂ ಏನೇನೋ ಹೇಳಿ ನನ್ನ ಬಾಯಿ ಮುಟ್ಟಿಸಿ ನಿಮ್ಮ ಕೆಲಸ ನೀವು ಸಾಧಿಸ್ಕೊಳ್ಳುವ ಉಪಾಯ ಎಂದನು ವ್ಯಂಗ್ಯವಾಗಿ. ಶ್ಯಾಮ್ ಸುಂದರನ ಬಾಯಿಂದ ಈ ಮಾತನ್ನು ಕೇಳಿದ ಪಂಕಜಮ್ಮನಿಗೆ ಅವನ ಕೆನ್ನೆಗೆ ಎರಡು ಬಿಗಿಯಬೇಕು ಎನಿಸಿತು. ಎಂಥ ಕೃತಜ್ಞ ಇವನು! ಮಾಡಿದ ಉಪಕಾರವನ್ನು ಮರೆತು ಇವನು ಸಂಪಾದಿಸಿದ ಆಸ್ತಿಯನ್ನು ಕೊಡುವ ಹಾಗೆ ಮಾತನಾಡ್ತಿದ್ದಾನೆ. ಈ ಆಸ್ತಿಯನ್ನು ಉಳಿಸಿ ಬೆಳೆಸಲು ಇವರಣ್ಣ ಎಷ್ಟು ಕಷ್ಟಪಟ್ಟಿದ್ದಾರೆ. ಯಾವುದೇ ಜವಾಬ್ದಾರಿ ಇಲ್ಲದೆ ಬೆಳೆದ ಇವರಿಗೆಲ್ಲ ಕಷ್ಟದ ಅರಿವಿಲ್ಲ. ಏನೇ ಬೇಕು ಅಂದುಕೊಂಡ್ರೂ ನಮಗೆ ಇರಲಿ ಇಲ್ಲದಿರಲಿ ತಂದು ಕೊಡ್ತಿದ್ರು. ಆ ವಸ್ತುವಿನ ಬೆಲೆ ಇವರಿಗೆ ಗೊತ್ತಾಗ್ತಿರ್ಲಿಲ್ಲ. ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆಸಿದ್ದಕ್ಕೆ ನಾವು ಈ ದಿನ ಕೇವಲವಾಗಿಬಿಟ್ಟಿದ್ವಿ ಎಂದು ಅವಳ ಮನಸ್ಸಲ್ಲಿ ನಾನಾ ಯೋಚನೆಗಳು ಸುಳಿದವು. ಪಂಕಜಮ್ಮ ಮೌನವಾಗಿರೋದನ್ನು ನೋಡಿದ ಶ್ಯಾಮ್ ಸುಂದರ್, ಯಾಕತ್ತಿಗೆ ನಾನು ಹೇಳಿದ ಮಾತಿಗೆ ನಿಮ್ಮ ಬಾಯಿಂದ ಮಾತು ಬರಲಿಲ್ಲ ಎಂದನು. ಬಾಯಿ ಮುಚ್ಚು ಎಂದ್ಲು ಜೋರಾಗಿ. ಪಂಕಜಮ್ಮನ ಕೂಗಿಗೆ ಕ್ಷಣ ಹೆದರಿದ ಸದಾ ಸೌಮ್ಯ ಮುಖವನ್ನು ಪ್ರೀತಿಯ ಮಾತನ್ನೇ ಕೇಳುತ್ತಿದ್ದವನಿಗೆ ಇಂದು ಆಕೆಯ ರೌದ್ರ ಅವತಾರವನ್ನು ನೋಡಿ ದಂಗಾದ. ಒಂದು ದಿನವೂ ಸಹ ಪಂಕಜಮ್ಮ ಕೋಪ ಮಾಡಿಕೊಂಡಿರೋದನ್ನು ನೋಡಿರಲಿಲ್ಲ. ಈಗ ನೋಡಿ ಈಕೆಗೂ ಕೋಪ ಬರುತ್ತದೆ ಎಂದುಕೊಂಡು ಅತ್ತಿಗೆಯ ಮುಖವನ್ನು ನೋಡುತ್ತಾ ಕುಳಿತನು. ಏನಂದೆ ನೀನು? ಏನೋ ಉಪಾಯ ಮಾಡಿ ನಮ್ಮ ಕೆಲಸ ಸಾಧಿಸ್ಕೊಳ್ತಿದ್ದೀವಾ? ಹಾಗೆ ನಾವು ಉಪಾಯ ಮಾಡಬೇಕೆಂದರೆ ಇಷ್ಟು ವರ್ಷ ಬೇಕಿತ್ತಾ? ಇಷ್ಟು ವರ್ಷ ಅಲ್ಲಿ ಇಲ್ಲಿ ಅಲೆದು ನಾನಾ ಕಷ್ಟಗಳನ್ನು ಅನುಭವಿಸಿದ್ವಿ. ಈಗ ನಿಮ್ಮಲ್ಲಿ ಒಬ್ಬರಾದರೂ ಬಂದು ನಮ್ಮ ಕಷ್ಟ ಸುಖ ಏನೆಂದು ವಿಚಾರಿಸಿದ್ದೀರಾ? ಇಲ್ಲ. ನೀವು ಬೆಳೆದ ಬೆಳೆಯೆಲ್ಲ ನಮಗೆ ಒಂದು ಇಡೀ ಭತ್ತ ರಾಗಿ ಏನಾದರೂ ಕೊಟ್ಟಿದ್ದೀರಾ? ಯಾವುದೂ ಇಲ್ಲ. ಎಲ್ಲ ನೀವೇ ತಿಂದು ಮಜಾ ಮಾಡ್ತಿದ್ದೀರಾ. ಅಷ್ಟು ಸಾಲದು ಅಂತ ನಮ್ಮನ್ನೇ ನಿಂದಿಸ್ತಾ ಇದೀಯಾ? ನೀವು ಸಂಪಾದಿಸಿದ ಆಸ್ತಿ ಏನಾದರೂ ನನಗೆ ಕೊಡ್ತಿದ್ದೀರಾ? ಇಲ್ಲ ನಾನೇನಾದರೂ ನಿಮ್ಮ ಪಾಲಿನ ಆಸ್ತಿಯನ್ನು ಕೇಳ್ತಾ ಇದ್ದೀನಾ? ಯಾವುದೂ ಇಲ್ವಲ್ಲ. ಇದು ಪಿತ್ರಾರ್ಜಿತ ಆಸ್ತಿ. ಇದರಲ್ಲಿ ನಿನಗೆಷ್ಟು ಹಕ್ಕಿದೆಯೋ ನಮಗೂ ಅಷ್ಟೇ ಹಕ್ಕಿದೆ. ಅದನ್ನು ಮರೆತು ಈ ರೀತಿ ಚುಚ್ಚಿ ಮಾತನಾಡ್ತಿದೀಯಾ? ಸಾರ್ಥಕವಾಯಿತು ನಿನ್ನ ಜನ್ಮ. ನೋಡು, ನೀವೆಲ್ಲರೂ ಎಷ್ಟೇ ಕೂಗಾಡಿದ್ರೂ ಕುಣಿದಾಡಿದ್ರೂ ಏನೂ ನಡೆಯೋದಿಲ್ಲ, ಗೊತ್ತಾಯ್ತಾ? ಯಾಕಂದರೆ ನಾವು ಎಂದು ಯಾರ ವಸ್ತು ಒಡವೆ ಆಸ್ತಿಗೆ ಆಸೆ ಪಟ್ಟಿಲ್ಲ. ನಿಮ್ಮೆಲ್ಲರಿಂದ ನನ್ನ ತವರಿನವರು ಕೊಟ್ಟ ಒಡವೆಗಳನ್ನು ಕಳ್ಕೊಂಡೆ. ನಮಗೆ ಅನ್ಯಾಯವಾದರೂ ನಿಮ್ಮೆಲ್ಲರಿಗೂ ನ್ಯಾಯವಾದ ರೀತಿಯಲ್ಲೇ ಒಳೆತನ್ನು ಬಯಸಿದ್ದೇವೆ. ಒಂದು ಮಾತು ನೆನಪಲ್ಲಿಟ್ಕೋ, ನನ್ನ ತವರು ಮನೆಯವರು ಎಷ್ಟೋ ಸಲ ಮನೆಗೆ ಕರೆದ್ರೂ ಆಸ್ತಿಯಲ್ಲಿ ನಿನಗೂ ಭಾಗ ಮಾಡಿಕೊಡ್ತೇವೆ ಎಂದರು. ಆದರೆ ಅವರು ಕರೆದ ತಕ್ಷಣ ನಾನು ಗಂಡ ಮಕ್ಕಳನ್ನು ಕರ್ಕೊಂಡು ಹೋಗೋದು ಹೆಚ್ಚಲ್ಲ. ಹೋದರೆ ಸುಖ ಸಂತೋಷವಾಗಿ ಬದುಕ್ತೇನೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನೀವು ಎಲ್ಲರ ಮುಂದೆ ತಲೆ ತಗ್ಗಿಸ್ಕೊಂಡು ನಡಿಬೇಕಾಗತ್ತೆ. ತಮ್ಮ ತಂಗಿಯರು ಅಣ್ಣನನ್ನು ಮನೆಯಿಂದ ಓಡಿಸಿದ್ರು ಎಂಬ ಕೆಟ್ಟ ಹೆಸರನ್ನು ಹೊತ್ಕೊಂಡು ನೀವು ಬಾಳ್ಬೇಕಾಗತ್ತೆ. ಆ ಯೋಚನೆ ನಿನಗೆ ಹೊಳೆದಿರೋದಿಲ್ಲ, ಅದಕ್ಕೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದೀಯ. ಹಾಗಾಗಿ ಹಿರಿಯಳಾದ ನಾನು ನಿನಗೆ ಒಂದು ಮಾತು ಹೇಳೋದನ್ನು ನನ್ನ ಧರ್ಮ. ಹೆಣ್ಣು ಕೆಟ್ಟು ತವರು ಮನೆಗೆ ಹೋದರೆ ಗಂಡನ ಮನೆಗೆ ಕೆಟ್ಟ ಹೆಸರು ಬರ್ತದೆ. ನಾನು ಮೆಟ್ಟಿದ ಮನೆ ಮತ್ತು ಆ ಮನೆಯವರ ಗೌರವ ಮರ್ಯಾದೆ ಕಾಪಾಡೋದು ನನ್ನ ಕರ್ತವ್ಯ ಎಂದು ಕಷ್ಟ ಸುಖಗಳನ್ನು ಅನುಭವಿಸುತ್ತಾ ಇಲ್ಲೇ ಇದ್ದೇವೆ. ನಾವು ಬದುಕಿ ಬಾಳಬೇಕೆಂದರೆ ನಮಗೆ ಆಸ್ತಿ ಮನೆ ಎಲ್ಲವೂ ಬೇಕು. ಅದನ್ನು ನಾವು ಪಡೆದುಕೊಳ್ತಿದ್ದೇವೆ. ನೀನು ನನ್ನನ್ನು ಅಂದಾಗೆ ನಾನು ನಿನ್ನನ್ನು ಅಂದರೆ ಏನು ಮಾಡ್ತೀಯಾ? ಮಾತು ಹೇಳಬೇಕಾದ್ರೆ 100 ಬಾರಿ ಯೋಚಿಸಿ ಮಾತನಾಡಬೇಕು, ಅದು ಸಭ್ಯತೆ. ಬೆಳೆಯುವಾಗ ಅಂತ ಅಸಭ್ಯನಾಗಿ ಬೆಳೆದೆ. ಈಗ ಬೆಳೆದು ದೊಡ್ಡವನಾಗಿ ತನ್ನ ಕಾಲ ಮೇಲೆ ತಾನು ನಿಂತ ಮೇಲೆ ಅಸಭ್ಯತೆ ಹೋಗಿ ಆ ಸ್ಥಳದಲ್ಲಿ ಮದ ಮತ್ಸರ ತುಂಬಿಕೊಂಡು ಹಿರಿಯರು ಕಿರಿಯರು ಅನ್ನುವ ಗೌರವ ಇಲ್ಲದೆ ಮಾತನಾಡ್ತಿದ್ದೀಯ. ನೀನೇನು ಮಾಡ್ತೀಯಾ ಬಿಡು, ಎಲ್ಲ ಸಹವಾಸ ಫಲದಿಂದ ಬಂದಿರುವ ಗುಣಗಳು. ನಾನೇ ನಿನ್ನನ್ನು ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ ಎಂದ್ಲು ಪಂಕಜಮ್ಮ. ಕೇಳಿ, ಅದೇನು ಕೇಳ್ತೀರೋ ಎಂದ. ನನ್ನನ್ನು ಕೇಳ್ತೀಯಲ್ಲ, ಏನು ಸಾಧನೆ ಮಾಡೋದಕ್ಕೆ ನೀವು ಇಲ್ಲಿರೋದು ಎಂದು. ನಾವೇನೋ ವಯಸ್ಸಾಗ್ತಿರೋರು ಏನೂ ಸಾಧನೆ ಮಾಡಲಾರೆವು. ಆದರೆ ಇದುವರೆಗೂ ನಾವು ಮಾಡಿರುವ ಸಾಧನೆಯನ್ನು ಎಲ್ಲರೂ ಮರ್ತಿದ್ದಾರೆ. ನೀನೇನು ಸಾಧನೆ ಮಾಡಲು ಇಲ್ಲಿದೆಯಾ? ಆಸ್ತಿಯನ್ನು ಭಾಗ ಮಾಡೋದು ಬೇಡ, ಎಲ್ಲ ನಮಗೆ ಕೊಟ್ಬಿಡು ಎಂದ್ಲು. ಆಸ್ತಿಯೆಲ್ಲ ನಿಮಗೆ ಕೊಟ್ಟು ನಾನು ಎಲ್ಲಿಗೆ ಹೋಗಲಿ, ಏನು ಮಾಡಲಿ ಎಂದ ಶ್ಯಾಮ್ ಸುಂದರ್. ಮತ್ತೆ ನಮ್ಮನ್ನು ಹೋಗಿ ಎನ್ನುತ್ತಿದೆಯಲ್ಲ, ಸರಿನಾ? ನಾವು ಎಲ್ಲಿಗೆ ಹೋಗೋದು, ಏನು ಕೆಲಸ ಮಾಡೋದು? ನಮ್ಮ ಕೈಯಲ್ಲಿರುವ ಹಣ, ಶಕ್ತಿ ಎಲ್ಲವನ್ನೂ ಕಳ್ಕೊಂಡಿದ್ದೇವೆ. ನಮ್ಮ ಪಾಲಿನ ಆಸ್ತಿಯನ್ನು ಕಳ್ಕೊಂಡು ನಮ್ಮ ಜೀವನ ನಾವು ಮಾಡ್ಕೊಂಡು ಇರ್ತೇವೆ. ಇನ್ನೇನು ಇಲ್ಲ ಮಾತನಾಡಲು ಎಂದು ಹೊರ ನಡೆದ್ಲು. ಶ್ಯಾಮ್ ಸುಂದರನು ತಲೆ ಮೇಲೆ ಕೈ ಇಟ್ಕೊಂಡು ಸುಮ್ಮನೆ ಕುಳಿತಿದ್ದನು. ಇವರ ಪಾಲಿನ ಆಸ್ತಿಯೆಲ್ಲ ನಮಗೆ ಸೇರ್ತದೆ ಎಂದು ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ದನು. ಈಗ ನಿರಾಸೆಯಿಂದ ಮನೆಗೆ ಹೋಗಬೇಕಾಯ್ತು. ಎಷ್ಟೊತ್ತು ಇಲ್ಲೇ ಕುಳಿತಿದ್ರೂ ಏನೂ ಪ್ರಯೋಜನವಿಲ್ಲ ಎಂದು ಸಪ್ಪೆ ಮುಖ ಹೊತ್ಕೊಂಡು ಹೋದನು.
ಇದನ್ನು ನೆನಪು ಮಾಡಿಕೊಂಡು ಪಂಕಜಮ್ಮ ಮತ್ತೆ ಮೈದುನನನ್ನು ಕರೆಯಲು ಹೋಗಲಿಲ್ಲ. ಹೋದರೆ ಹೋಗಲಿ, ನೀತಿ ಇಲ್ಲದವರಿಗೆ ನಾವು ಎಷ್ಟು ಪ್ರೀತಿ ತೋರಿಸಿದ್ರೂ ಅರ್ಥವಾಗೋದಿಲ್ಲ, ತಮ್ಮ ಧೋರಣೆಯನ್ನೇ ತೋರಿಸ್ತಾರೆ ಎಂದು ಸುಮ್ಮನಾದ್ಲು. ಇದನ್ನೆಲ್ಲವನ್ನು ಗಮನಿಸುತ್ತಿದ್ದ ಪ್ರಸಾದ್ ಅತ್ತಿಗೆಗೆ ತುಂಬ ಬೇಸರವಾಗಿದೆ, ಅದಕ್ಕೆ ಅವರು ಸುಮ್ಮನಿರೋದು, ಇಲ್ಲದಿದ್ದರೆ ಅವರನ್ನು ಹೋಗಲು ಬಿಡ್ತಿರ್ಲಿಲ್ಲ. 2 ದಿನವಾದರೂ ತಮ್ಮ ಮನೆಯಲ್ಲಿ ಇರುವಂತೆ ಬಲವಂತ ಮಾಡ್ತಿದ್ರು. ಏನು ಮಾಡೋದು ಶ್ಯಾಮ್ ಅಂದು ದುಡುಕಿ ಅತ್ತಿಗೆಯ ಬಳಿ ಹಾಗೆ ಮಾತನಾಡಬಾರ್ದಿತ್ತು. ಆಸ್ತಿ ಮೇಲಿನ ಆಸೆಗೆ ತಾನು ಏನು ಮಾತನಾಡ್ತಿದ್ದೇನೆ ಎನ್ನುವ ಯೋಚನೆ ಇಲ್ಲದೆ ಆಡಿದ ಮಾತು ಅತ್ತಿಗೆಯ ಮನಸ್ಸನ್ನು ಕಲಕಿಬಿಟ್ಟಿದೆ. ಶ್ಯಾಮನ ಬಗ್ಗೆ ಅವರಿಗಿದ್ದ ಪ್ರೀತಿ, ಮಮತೆ, ವಾತ್ಸಲ್ಯ, ಅಭಿಮಾನ ಎಲ್ಲವೂ ಸುಟ್ಟು ಬೂದಿಯಾಯಿತು. ಇಂದು ಆ ಪ್ರೀತಿಯು ಅವರ ಕಣ್ಣಲ್ಲಿ ಕಾಣಲು ಸಾಧ್ಯವೇ? ಅಣ್ಣ ಅತ್ತಿಗೆಯ ವಿಶ್ವಾಸ ಮಮಕಾರವನ್ನು ಉಳಿಸ್ಕೊಳ್ಳೋದೇ ಹೋದನು ಎಂದು ಪ್ರಸಾದ್ ಪಶ್ಚಾತ್ತಾಪ ಪಟ್ಟನು. ವಿದ್ಯಾ, ಕೋಮಲ, ಪರಿಮಳ ಮೂವರು ಪಂಕಜಮ್ಮನ ಜೊತೆ ಬಂದರು. ಒಂದು ದಿನ ಎಲ್ಲರೂ ಇಲ್ಲೇ ಇದ್ದು ಮಾರನೆಯ ದಿನ ತಮ್ಮ ತಮ್ಮ ಮನೆಗಳಿಗೆ ಹೊರಟು ನಿಂತರು. ಪರಿಮಳಳನ್ನು ಇನ್ನೂ 2 ದಿನ ಇರುವಂತೆ ಬಲವಂತ ಮಾಡಿದ್ಲು. ಇವರಿಬ್ಬರೂ ಇದೇ ಊರಿನಲ್ಲಿ ಇರುವವರು, ಆಗಾಗ ಬಂದು ಹೋಗ್ತಾರೆ. ನೀನು ಇರೋದು ಚಿತ್ರದುರ್ಗದಲ್ಲಿ, ಬರೋದೇ ಅಪರೂಪ ಎಂದು ಹೇಳಿದ್ಲು. ಅತ್ತಿಗೆಯು ಪ್ರೀತಿಯಿಂದ ಹೇಳಿದಾಗ ಇಲ್ಲವೆನ್ನಲಾರದೆ ಇರಲು ಒಪ್ಪಿಕೊಂಡ್ಳು. ವಿದ್ಯಾ ಮತ್ತು ಕೋಮಲಾಗೆ ತಂದಿದ್ದ ರೇಷ್ಮೆ ವಸ್ತ್ರಗಳನ್ನು ಕುಂಕುಮ ಕೊಡುವಾಗ ಮಡಿಲು ತುಂಬಿಸಿದ್ಲು. ತಾಯಿ ಮಗಳ ಇಬ್ಬರು ತಮ್ಮ ತಮ್ಮ ಮನೆಗಳಿಗೆ ಹೊರಟರು. ರಕ್ಷಾ ತನ್ನ ಗಂಡ ಜೊತೆ ಅತ್ತೆ ಮನೆಗೆ ಹೋಗುವಾಗ ಪರಿಮಳ ತಾನು ಅವರ ಜೊತೆಗೆ ಹೋಗಿ ಬಂದ್ಲು. 2 ದಿನ ಕಳೆಯುತ್ತಲೇ ಅಣ್ಣ ಅತ್ತಿಗೆಗೆ ಹೇಳಿ ತನ್ನ ಊರಿಗೆ ಹಿಂತಿರುಗಿದ್ಲು. ಪರಿಮಳಳಿಗೆ ಕುಂಕುಮ ಕೊಡುತ್ತಾ, ನಿಮ್ಮ ಯಜಮಾನರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವರು ಮದುವೆ ಮುಗಿಯುತ್ತಲೇ ಹೊರಟೋದ್ರು ಎಂದ್ಲು ಪಂಕಜಮ್ಮ. ಮನೆಯಲ್ಲಿ ಯಾರಾದರೂ ಒಬ್ಬರು ಇರಬೇಕಲ್ವಾ ಅತ್ತಿಗೆ? ಅದು ಅಲ್ಲದೆ ತೋಟದಲ್ಲಿ ಆಳುಗಳು ಇದ್ದಾಗ ಒಬ್ಬರು ಅಲ್ಲಿ ಇರಬೇಕು. ಹಾಗಾಗಿ ಅವರು ಬೇಗನೆ ಹೊರಟಿದ್ದಾರೆ, ಇಲ್ಲದಿದ್ದರೆ ಅವರು ಇರ್ತಿದ್ರು ಎಂದು ಅಣ್ಣ ಅತ್ತಿಗೆ ಹೋಗಿ ಬರ್ತೇನೆ ಎಂದು ಹೇಳಿ ಹೊರಟ್ಲು. ಎಲ್ಲರೂ ಇದ್ದಾಗ ಮನೆ ತುಂಬಿದಂತಿತ್ತು. ಎಲ್ಲರೂ ಅವರವರ ಗೂಡುಗಳಿಗೆ ಹೊರಟ ಮೇಲೆ ಮನೆ ಬಿಕೋ ಎನ್ನುತ್ತಿತ್ತು. ಮಗಳನ್ನು ಗಂಡನ ಮನೆಗೆ ಕಳುಹಿಸಿದ ಮೇಲೆ ಪಂಕಜಮ್ಮನಿಗೆ ಒಂಟಿತನ ಕಾಡಿತು. ಇಷ್ಟು ದಿನ ತನ್ನ ಜೊತೆಗೆ ಮಗಳಿದ್ಲು, ಅದರಿಂದ ಅವಳು ದೂರ ಹೋಗ್ತಿದ್ದಾಳೆ. ನಮ್ಮವರು ಮನೆ ಮಂದಿ ಮಕ್ಕಳು ಎಂದು ಯಾರು ಎಷ್ಟೇ ಜನ ಮನೆ ತುಂಬ ಇದ್ರೂ ಅವರವರ ಬದುಕು ಅವರದಾಗತ್ತೆ. ಕೊನೆಗೆ ಉಳಿಯೋದು ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ. ಅವರೇ ಒಬ್ಬರಿಗೊಬ್ಬರು ಆಸರೆಯಾಗ್ತಾರೆ, ಯಾರಿಗೆ ಯಾರೂ ಇಲ್ಲ ಎಂದು ನಿಟ್ಟುಸಿರುಬಿಟ್ಲು. ಹೀಗೆ ದಿನಗಳು ಕಳೆದಂತೆ ಪಂಕಜಮ್ಮ, ನಾದಿನಿ, ಮೈದುನರು ತಾನಾಗೆ ಮಾಡಿದ ದ್ರೋಹವನ್ನು ಮರೆಯುತ್ತಾ ಮನೆಗಳು ಬೇರೆ ಬೇರೆಯಾದರೂ ಎಲ್ಲರೂ ಒಂದೇ ಕಡೆ ಇದ್ವಿ ಎನ್ನೋದು ಆಕೆಗೆ ಸಂತೋಷದ ವಿಷಯವಾಗಿತ್ತು. ಆದರೆ ಶ್ಯಾಮ್ ಮತ್ತು ಕೋಮಲ ಮನೆಗೆ ಅಣ್ಣ ಮತ್ತು ಅತ್ತಿಗೆ ಮೇಲೆ ದ್ವೇಷ ಹೊಗೆಯಾಡುತ್ತಲೇ ಇತ್ತು.
ಗಂಡು ಮಕ್ಕಳಿಲ್ಲ, ಹೆಣ್ಣು ಮಕ್ಕಳು ಮದುವೆಯಾಗಿ ತಮ್ಮ ಗಂಡನ ಜೊತೆ ಹೋಗಿ ಆರಾಮವಾಗಿ ಇದ್ರೆ ಇನ್ನೇನು ಬೇಕು ಇವರಿಗೆ? ಇನ್ನು ಆಸ್ತಿ ಆಸ್ತಿ ಎಂದು ಬಡ್ಕೊಂಡು ಸಾಯ್ತಾರೆ. ದಿನ ಬೆಳಗಾದರೆ ಇವರ ಮುಖ ನೋಡಬೇಕು. ಕಾಡಲ್ಲಿ ಬಿದ್ದಿದ್ರೆ ಇಲ್ಲಿ ಬಂದು ಒಕ್ಕರಿಸ್ಕೊಂಡು ನಮ್ಮ ಹೊಟ್ಟೆ ಉರಿಸ್ತಿದ್ದಾರೆ ಎಂದು ಕೋಮಲಮ್ಮ ಮತ್ತು ಶ್ಯಾಮ್ ಸುಂದರ್ ತಮ್ಮ ಒಡಲೊಳಗೆ ಸಿಟ್ಟಿನ ಮಾತಿನಲ್ಲೇ ಹೊರಹಾಕುತ್ತಾ ತಾವೇ ಮಾತನಾಡ್ಕೊಳ್ತಿದ್ರು. ಪ್ರಸಾದ್ ಮತ್ತು ಪರಿಮಳಗೆ ಏನಾಗಿದೆ? ಅಣ್ಣ ಅತ್ತಿಗೆ ಎಂದು ಜಪ ಮಾಡ್ತಿದ್ದಾರೆ. ನಾವು ಮೊದಲು ಅವರ ಕಣ್ ತೆರೆಸಬೇಕು, ಅವರನ್ನು ನಮ್ಮ ದಾರಿಗೆ ತರಬೇಕು ಎಂದು ಕೋಮಲ ಹೇಳಿದ್ಲು. ಹೌದಕ್ಕ, ನಾವು ಮೊದಲು ಆ ಕೆಲಸ ಮಾಡಬೇಕು ಎಂದ ಶ್ಯಾಮ್ ಸುಂದರ್. ಹೀಗೆ ದಿನಗಳು ಕಳೆಯುತ್ತಿದ್ದಂತೆ ಕೋಮಲಮ್ಮ ತಮ್ಮನಾದ ಪ್ರಸಾದನಿಗೆ ಅಣ್ಣ ಮತ್ತು ಅತ್ತಿಗೆಯ ಮೇಲೆ ಇಲ್ಲ ಸಲ್ಲದ ಚಾಡಿಗಳನ್ನು ಹೇಳುತ್ತಾ ಆತನ ಮನಸ್ಸನ್ನು ಪರಿವರ್ತಿಸಲು ನೋಡುತ್ತಿದ್ಲು. Please subscribe the channel, like and share. Thank you.